ಮಲ್ಲಾಬಾದ್ ಮತ್ತು ಜಮಖಂಡಿ ಏತ ನೀರಾವರಿಯ ರೈತ ಸಂಘದಿಂದ ಬೃಹತ್ ಪ್ರತಿಭಟನೆ. ಸತತ ಎರಡು ಗಂಟೆವರೆಗೂ ಕೂಡ ರಸ್ತೆ ತಡೆದು ಹೋರಾಟವನ್ನ ಮಾಡಿದರು. ಯಡ್ರಾಮಿ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮಲ್ಲಾಬಾದ್ ಮತ್ತು ಜಮಖಂಡಿ ಏತ ನೀರಾವರಿಯ ರೈತರ ರಸಗೊಬ್ಬರ ಅಭಾವ ಮತ್ತು ವಿದ್ಯುತ್ ಮತ್ತು ವಿವಿಧ ಸಮಸ್ಯೆಗಳ ಬೇಡಿಕೆಗಳನ್ನು ಈಡೇರಿಸುವ ಕುರಿತು ಸತತ ಎರಡು ಗಂಟೆಗಳ ಕಾಲ ರಸ್ತೆ ತಡೆದು ಪ್ರತಿಭಟನೆಯನ್ನ ಕೈಗೊಳ್ಳಲಾಯಿತು. ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಶಾಮರಾವ್ ಮೇಟಿರವರು, ತಕ್ಷಣ ಮಲಾಬಾದ್ ಮತ್ತು ಜಮಖಂಡಿ ಏತ ನೀರಾವರಿ ಕೂಡಲೇ ಪೂರ್ಣಗೊಳ್ಳಬೇಕು ಹಾಗೂ ರಾಜ್ಯದಲ್ಲಿ ರಸಗೊಬ್ಬರ ಅಭಾವಗೊಂಡು ರಾಜ್ಯದ ರೈತರು ಕಂಗಾಲಾಗಿದ್ದರೂ ಕೂಡ ಸರ್ಕಾರ ಕಣ್ಮುಚ್ಚಿ ಕುಳಿತಿದೆ. ತಕ್ಷಣ ರೈತರಿಗೆ ರಸಗೊಬ್ಬರ ಒದಗಿಸಬೇಕು ಹಾಗೂ ನಕಲಿ ಕೀಟನಾಶಕ ರಸಗೊಬ್ಬರ ಹಾವಳಿ ಹೆಚ್ಚಾಗಿದ್ದು ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು. ಖಾಸಗಿ ಅಂಗಡಿಗಳಲ್ಲಿ ಬ್ಲಾಕ್ ರೀತಿಯಲ್ಲಿ ಮಾರಾಟ ಮಾಡ್ತಾ ಇದ್ದು ಅಂತಹ ಅಂಗಡಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ರೈತರಿಗೆ ಸರಿಯಾದ ಸಮಯಕ್ಕೆ ವಿದ್ಯುತ್ ಅನ್ನು ನೀಡಬೇಕು. ರೈತರಿಗೆ ಬೆಳೆ ಹಾಳಾಗ್ತಾ ಇದೆ ಅಂತ ಆರೋಪಿಸಿದರು. ಈ ಸಂದರ್ಭದಲ್ಲಿ ವಾಸುದೇವ್ ಮೇಟಿ, ರಾಜ್ಯ ಅಧ್ಯಕ್ಷರು ಬೆಂಗಳೂರು, ಪ್ರಶಾಂತ್ ಗೌಡ ಮಾಲಿ ಪಾಟೀಲ್, ಜಿಲ್ಲಾ ಅಧ್ಯಕ್ಷರು ಕಲಬುರಗಿ, ಮಲ್ಲನಗೌಡ ಹರಟಗಿ, ಜಿಲ್ಲಾ ಅಧ್ಯಕ್ಷರು ಯಾದಗಿರಿ, ಶಂಕರಯ್ಯ ಸುಬೇದಾರ್, ಜಿಲ್ಲಾ ಉಪಾಧ್ಯಕ್ಷರು ಕಲಬುರಗಿ, ವಿಜಯಕುಮಾರ್ ಹಿರೇಮಠ, ಗೌರವ ಅಧ್ಯಕ್ಷರು ಮಲ್ಲಿಕಾರ್ಜುನ ಶಿರ್ವಾಳ್, ವೀರೇಶ ಖಾಬಾ, ರಾಜಶೇಖರ್ ಆಲ್ದಾಳ್ ಮತ್ತು ಶಿವಶರಣಪ್ಪ ಸಾವುಕಾರ್ ಮತ್ತಿತರರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಶಂಕರಗೌಡ್ ಹಚಡಾದ್.
ಯಾಕಂದ್ರೆ ಇದು ರಸಗೊಬ್ಬರ ಸ್ಟಾಕ್ ಇದ್ರು ಕೂಡ ಆಗ್ರೋದ ಮಾಲೀಕರು ಸ್ಟಾಕ್ ಇಟ್ಕೊಂಡು ಇಲ್ಲಿ ಯಾವುದೇ ಗೊಬ್ಬರ ಇಲ್ಲ ಅಂತೇಳಿ ರೈತರಿಗೆ ಪರದಾಡುವಂತ ಸ್ಥಿತಿ ಹುಟ್ಟಾಕಿದ್ದಾರೆ. ಆದ ಕಾರಣ ಇದು ಈ ಆಗ್ರೋದ ಮಾಲಕರು ಈ ತರ ವ್ಯವಹಾರ ಮಾಡಕತ್ತಾರ ಅಂದಾಗ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ಲಕತ್ತಾರ? ಏನ್ ಕೈ ಕಟ್ಕೊಂಡಿಕೆ ಏನೋ ಆಟ ಆಡ್ಕತ್ತಾರ? ಆಮೇಲೆ ಅವ್ರು ಬಂದು ಆ ಅಧಿಕಾರಿಗಳ ವಿರುದ್ಧ ಕ್ರಮ ತಗೊಂಡು ಈ ರೈತರಿಗೆ ಒಂದು ನ್ಯಾಯ ದೊರಕಿಸಿಕೊಡುವ.
ಮೂವ್ ಆಗ ಹಂಗೆ ಸ್ವಲ್ಪ ಭಾಳ ಮೂವ್ ಆಗ್ಬೇಡ ಅಷ್ಟೇ. ಹಾ, ಇಷ್ಟೇ ನಿಂದ್ರು, ಇಷ್ಟೇ ಇಷ್ಟೇ.